ಇತ್ತೀಚೆಗೆ ನಟಿ Radhika kumarswamy ಮತ್ತು HD Kumaraswamy ಬಗ್ಗೆ ಒಂದಲ್ಲ ಒಂದು ವಿಚಾರಗಳು ಹರಿದಾಡ್ತಿದೆ. ಹೌದು, ರಾಧಿಕಾ ಮತ್ತು ಕುಮಾರಸ್ವಾಮಿ ದಂಪತಿಯ ನಡುವೆ ಎಲ್ಲವೂ ಸರಿಯಿಲ್ಲ, ಇವರಿಬ್ಬರ ನಡುವೆ ಮನಸ್ತಾಪ ಉಂಟಾಗಿದೆ, ಇವರಿಬ್ಬರು ಬೇರೆ ಬೇರೆಯಾಗಿ ಜೀವನ ನಡೆಸುತ್ತಿದ್ದಾರೆ ಎಂಬ ವದಂತಿಗಳು ಹೆಚ್ಚಾಗಿತ್ತು. ಅಷ್ಟೇ ಅಲ್ಲದೆ ರಾಧಿಕಾ ಹೆಸರಿನ ಜೊತೆ ಕುಮಾರಸ್ವಾಮಿಯವರ ಹೆಸರನ್ನು ಬಳಸಬಾರದು ಎಂಬ ಮಾತು ಕೇಳಿ ಬರ್ತಾ ಇತ್ತು. ಈ ಬಗ್ಗೆ ಖಾಸಗಿ ಮಾಧ್ಯಮಗಳಲ್ಲಿ ಮಾತಾಡ್ತಾ ಖಡಕ್ಕಾಗಿ ಪ್ರತಿಕ್ರಿಯಿಸಿದ್ದಾರೆ ನಟಿ ರಾಧಿಕಾ. ಹಾಗಾದರೆ ಕುಮಾರಸ್ವಾಮಿ ಅವರ ಬಗ್ಗೆ ನಟಿ ರಾಧಿಕಾ ಏನು ಹೇಳಿದ್ದಾರೆ ಅಂತ ಹೇಳ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ.
ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ.
ನಾನು ಅವರು ಬೇರೆ ಬೇರೆ ಆಗಿದ್ದು ಅಂತ ಹೇಳಿದ್ದು ಯಾರು? ನಾನೇನಾದರೂ ನಿಮಗೆ ಹೇಳಿದ್ನಾ ಅಥವಾ ಕುಮಾರಸ್ವಾಮಿ ಅವರು ನಿಮಗೆ ಹೇಳಿದ್ರಾ? ಎಲ್ಲವನ್ನು ಸುಮ್ಮನೆ ಯೋಚಿಸ್ತೀರಿ, ಬರೀತೀರಿ. ನಾನು ಅವರು ದೂರವಾಗಿಲ್ಲ. ಇನ್ನು ಏನೇನೋ ಗಾಳಿ ಸುದ್ದಿಗಳು ಇವೆ. ನಾನು ಬೆಂಗಳೂರಿನಲ್ಲಿ ಇಲ್ಲ, ಲಂಡನ್ನಲ್ಲಿ ಇದ್ದೇನೆ, ಮಂಗಳೂರಿನಲ್ಲಿ ಇದ್ದೇನೆ ಅನ್ನೋ ಸುದ್ದಿ. ನನಗೆ 3 ಜನ ಮಕ್ಕಳು, ಅದರಲ್ಲಿ ಒಬ್ಬರನ್ನ ಲಂಡನ್ನಲ್ಲಿ, ಮತ್ತೊಬ್ಬರನ್ನ ಇನ್ಯಾರಿಗೋ ಕೊಟ್ಟು ಸಾಕಿಸ್ತಿದ್ದೇನೆ, ಒಂದು ಮಗು ಮಾತ್ರ ನಾನು ಸಾಕ್ತಿದ್ದೇನೆ ಅಂತ ಸುಳ್ಳು ಸುಳ್ಳು ಸುದ್ದಿಗಳು ಇವೆ. ನಾನು ಇದಕ್ಕೆಲ್ಲ ಏನು ಹೇಳೋದು? ನಾನು ಬೆಂಗಳೂರಿನಲ್ಲೇ ಇದ್ದೇನೆ. ನಮಗಿರೋದು ಒಬ್ಬಳೇ ಮಗಳು. ನಾನು ಅವರು ದೂರವಾಗಿಲ್ಲ. ನಾನು ಅವರು ಒಂದೇ ಕುಟುಂಬದವರಾಗಿದ್ದೇವೆ. ನನ್ನ ಹೆಸರು ನಾನು ಸಾಯೋ ತನಕ ಅವರ ಹೆಸರಿನ ಜೊತೆಯೇ ಇರುತ್ತೆ. ನನ್ನನ್ನು ಬರೀ ರಾಧಿಕಾ ಅಂತ ಕರಿಬೇಡಿ, Radhika kumarswamy ಅಂತ ಕರೀರಿ ಅಂತ ಖಡಕ್ಕಾಗಿ ಮಾತನಾಡಿದ್ದಾರೆ ರಾಧಿಕಾ. ಇದಕ್ಕೆ ಮಾಧ್ಯಮದವರು, ನೀವು ಅವರು ಸಂತೋಷವಾಗಿ ಇದ್ದಿದ್ರೆ ಕುಮಾರಸ್ವಾಮಿ ಜೊತೆ ಯಾಕೆ ನೀವು ಪಬ್ಲಿಕ್ ಪ್ಲೇಸ್ನಲ್ಲಿ ಜೊತೆಯಾಗಿ ಕಾಣಿಸಲ್ಲ? ಮತ್ತೆ ನೀವು ಒಬ್ಬ ರಾಜಕಾರಣಿಯನ್ನ ಮದುವೆ ಆಗೋ ನಿರ್ಧಾರ ಹೇಗೆ ತಗೊಂಡ್ರಿ? ನಿಮಗೇನು ಬೇಜಾರಿಲ್ಲ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ರಾಧಿಕಾ ಹೀಗಂದ್ರು. ನಾನು ಅವರು ಜೊತೆಯಾಗಿ ಕಾಣಿಸಲು ಅವಕಾಶ ಸಿಕ್ಕರೆ ಖಂಡಿತವಾಗಿ ಕಾಣಿಸಿಕೊಳ್ತೀವಿ. ಈಗ ಅಂತ ಅವಕಾಶ ನಮಗಿನ್ನೂ ಸಿಕ್ಕಿಲ್ಲ. ಇನ್ನು ರಾಜಕಾರಣಿಯನ್ನ ಮದುವೆ ಆಗೋದು ಅಂತಲ್ಲ, ದೇವರು ನಮ್ಮ ಹಣೆಬರದಲ್ಲಿ ಏನು ಬರೆದಿರ್ತಾನೋ ಅದೇ ಆಗೋದಲ್ವಾ? ಹಣೆಬರವನ್ನು ಯಾರೂ ಚೇಂಜ್ ಮಾಡೋಕೆ ಆಗಲ್ಲ. ಇನ್ನು ಇದರಲ್ಲಿ ಬೇಜಾರ್ಯಾಕೆ ಆಗಬೇಕು ಅಂದರು. ಹಾಗಾದರೆ ಕುಮಾರಸ್ವಾಮಿ ಅವರ ಹೆಸರನ್ನ ಯಾಕೆ ನೀವು ಎಲ್ಲೂ ತೆಗೆಯಲ್ಲ ಅಂದಿದ್ದಕ್ಕೆ ರಾಧಿಕಾ ಅವರು, ಹಿರಿಯರು ಹೇಳ್ತಾರಲ್ವಾ ಗಂಡನ ಹೆಸರನ್ನ ತೆಗಿಬಾರ್ದು, ಆಯಸ್ಸು ಕಡಿಮೆ ಆಗುತ್ತೆ ಅಂತ, ಅದಕ್ಕೆ ಅವರ ಹೆಸರನ್ನ ಹೇಳಲ್ಲ, ಆದರೆ ನಾವಿಬ್ರು ಚೆನ್ನಾಗೇ ಇದ್ದೀವಿ ಅಂದರು Radhika kumarswamy. ಹೀಗೆ ಹೇಳಿ ತಮ್ಮ ಮೇಲೆ ಇದ್ದ ಗಾಸಿಪ್ಗಳಿಗೆ ತೆರೆ ಎಳೆದಿದ್ದಾರೆ ನಟಿ Radhika kumarswamy. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.